ಕೊಂಡಿರ್ತಕ್ಕಂಥದ್ದು ಮತ್ತು ಒಟ್ಟಾರೆ ದೇಶದ ಹಿತರಕ್ಷಣೆಯನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಆರ್ ಎಸ್ ಎಸ್ ಸಹ ತನ್ನ ಪಾಲನ್ನು ನಾನು ನ್ಯಾಯಸಮ್ಮತವಾಗಿ ಏನನ್ನ ಡೆಲಿವರಿ ಮಾಡಬೇಕೋ ಈ ದೇಶಕ್ಕೆ ಅದನ್ನು ಡೆಲಿವರಿ ಮಾಡಿರ್ತಕ್ಕಂಥದ್ದನ್ನು ಅದರಲ್ಲಿ ನಿಸ್ಸಂಶಯವಾಗಿ ಅವರು ಸಹ ನಮ್ಮ ಜೊತೆಲಿ ನಿಂತಿರ್ತಕ್ಕಂಥದ್ದು. ಇವತ್ತೇನು ಇಡೀ ದೇಶದ ಫಲಿತಾಂಶ ಏನು nda ಇನ್ನೂರ ತೊಂಬತ್ಮೂರು ಮತ್ತು ಇಂಡಿ ಇನ್ನೂರ ಇಪ್ಪತ್ತು ಅನ್ನೋದನ್ನು ತೋರಿಸೋದನ್ನ ಆಧಾರವಾಗಿ ಇಟ್ಕೊಂಡು ನಾವು ಡಿಸ್ಕಷನ್ ಮಾಡೋದಾದರೆ, ಬಹುಶಃ ನಮ್ಮ ಸದಾನಂದ ಗೌಡರು ಹೇಳಿದ್ದನ್ನು ಗಮನದಲ್ಲಿ ಇಟ್ಕೊಳ್ಳೋದಾದರೆ ಒಂದು ಇಪ್ಪತ್ತೈದರಿಂದ ಐವತ್ತು ಲೋಕಸಭಾ ಸ್ಥಾನಗಳಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗ್ಬೋದು, ಒಂದಷ್ಟು ಏರುಪೇರುಗಳಾಗ್ಬೋದೇ ವಿನಃ ನಾವು ಅಧಿಕಾರಕ್ಕೆ ಬರುವಂಥದ್ದನ್ನು ಯಾವುದೇ ಕಾರಣಕ್ಕೂ ತಡೆಯೋದಕ್ಕಾಗೋದಿಲ್ಲ ಅನ್ನುವಂಥದ್ದು ನನ್ನ ಒಂದು ಸ್ಪಷ್ಟವಾದಂಥ ಅಭಿಪ್ರಾಯ. ಇನ್ನು ನಮ್ಮ ಕರ್ನಾಟಕದ ಫಲಿತಾಂಶ ಏನು ಬರ್ತಾ ಇದೆಯಲ್ಲ, ಇವತ್ತು ಎಕ್ಸಿಟ್ ಪೋಲಲ್ಲಿ ಏನು ಬಂದಿದೆಯಲ್ಲ, ಆ ಎಕ್ಸಿಟ್ ಪೋಲು ಅಲ್ಲಿ ಬಂದಿರತಕ್ಕಂಥದ್ದನ್ನು ಯಥಾವತ್ತಾಗಿ ತೋರಿಸ್ತಾ ಇರ್ತಕ್ಕಂಥದ್ದು. ನಾವು ಖಂಡಿತವಾಗ್ಲೂ ಸಿಂಗಲ್ ಡಿಜಿಟಲ್ ಒಂದು ಮೂರರಿಂದ ಎಂಟು
ಬರ್ತಿರೋ ಈ ಟ್ರೆಂಡ್ ನಂಬ್ತಿರೋ?
ಅಲ್ಲಲ್ಲ, ನಾನು ಅಲ್ಲಲ್ಲ ಒಂದು ನಿಮಿಷ, ನಾನು ನಾನು
ಎಕ್ಸಿಟ್ ಪೋಲೋ ಎಕ್ಸಾಕ್ಟ್ ಪೋಲೋ? ಹಾ,
ಆ ಎರಡಕ್ಕೂ ವ್ಯತ್ಯಾಸ ಇದೆ ಅಂತ ಗೊತ್ತಾಗ್ತಿಲ್ಲ ಅವ್ರಿಗೆ.
ಕರ್ನಾಟಕದ ಕರ್ನಾಟಕದ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಈಗ ಮಾತಾಡ್ತಾ ಇದ್ದೀನಿ ನಾನು.
ನ್ಯಾಷನಲ್ ಹೇಳ್ಬಿಡಿ, ನ್ಯಾಷನಲ್ ಹೇಳ್ಬಿಡಿ.
ರಾ ಅಲ್ಲ ನಾನು ರಾಷ್ಟ್ರದ
ನ್ಯಾಷನಲ್ಲಿಗೆ ಬನ್ನಿ ಸ್ವಾಮಿ, ನಾವು
ಇನ್ನೂರ ತೊಂಬತ್ಮೂರು
ಹೌದು, ನಾನು ಇನ್ನೂರ ತೊಂಬತ್ಮೂರ ಬಗ್ಗೆನೇ ಮಾತಾಡ್ತಾ ಇರ್ತಕ್ಕಂಥದ್ದು, ಅದನ್ನೇ ನಾನು ಪ್ರಾರಂಭದಲ್ಲಿ ಹೇಳಿದ್ದು.
ಒಂದಿದ್ದವ್ರು ಎಂಟರೊಳಗೆ ಮುನ್ನಡೆ ಇದ್ದೀವಿ, ನಮ್ಮದು ಗೆಲುವೇ ಇದು. ನೀವು ನ್ಯಾಷನಲ್ಲಿ ಬನ್ನಿ, ಮೋದಿ ನಿಮ್ಮ ಚಾಂಪಿಯನ್ನು.
ಅದೇವ್ರೆ ಕೇಳಿಸ್ಕೊಳ್ಳಿ, ನಾನು ನಾನು
ಈಗ ಇನ್ನೂರ ತೊಂಬತ್ಮೂರು
ಆ ಇನ್ನೂರ ತೊಂಬತ್ಮೂರದ
ನೀವ್ ಹೇಳ್ದಂಗೆ ಆ ಕೆಳಗಡೆ ಹೋಗುತ್ತಾ ಅಥವಾ ಮೇಲ್ಗಡೆ ಹೋಗುತ್ತಾ?
ಇದು ಖಂಡಿತ ಖಂಡಿತವಾಗೂ ಮೇಲಕ್ಕೆ ಹೋಗುತ್ತೆ ಅನ್ನುವಂಥದ್ದು ಒಂದು.
ಮೂವತ್ತು ಮೂವತ್ತೈದು
ಮತ್ತೆ ಇದೊಂದು ಪ್ರಾರಂಭಿಕ ಇವತ್ತು ಎಂಟು ವಿಧಾನಸಭಾ ಕ್ಷೇತ್ರಗಳು ಪ್ರತಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೂ ಒಂದು ಎಂಟು ವಿಧಾನಸಭಾ ಕ್ಷೇತ್ರಗಳು ಇರ್ತಕ್ಕಂಥದ್ದು. ಅದರಲ್ಲಿ ಯಾವುದೋ ಒಂದು ಹೋಬಳಿ ಅಥವಾ ಯಾವುದೋ ಒಂದು ಹತ್ತು ಹದಿನೈದು ಬೂತ್ಗಳನ್ನು ತಗೊಂಡಾಗ ಅಥವಾ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ತಗೊಂಡಾಗ ಈ ಥರದ್ದು ಒಂದಷ್ಟು ಮುನ್ನಡೆಯನ್ನು ಕಾಯ್ದುಕೊಳ್ಳುವಂಥದ್ದು ಆಗುತ್ತೆ ವಿನಃ ಅಂತಿಮ ಫಲಿತಾಂಶಕ್ಕೆ ಬಹುಶಃ ನಾವು ಅಲ್ಲಲ್ಲ ಓವರ್ ಕಾನ್ಫಿಡೆನ್ಸ್ ಅಲ್ಲ, ಇದು
ಕಾನ್ಫಿಡೆಂಟಾ ಓವರ್ ಕಾನ್ಫಿಡೆಂಟಾ?
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ವಾಸ್ತವ ಸ್ಥಿತಿ, ಇದು ವಸ್ತುಸ್ಥಿತಿ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಸರ್ಕಾರವನ್ನ ರಚನೆ ಮಾಡುವಂಥದ್ದು ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗೋದನ್ನ ಯಾರೂ ತಡೆಯೋಕ್ಕಾಗಲ್ಲ, ಖಂಡಿತವಾಗೂ ಆಗ್ತೀವಿ.
ಸರ್, ಅವರ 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 ಕ್ಷೇತ್ರದಲ್ಲಿ ವಾರಣಾಸಿಯಲ್ಲೇ ಹಿನ್ನಡೆ, ವಾರಣಾಸಿಯಲ್ಲೇ ಹಿನ್ನಡೆ, ವಾರಣಾಸಿಯಲ್ಲೇ ಹಿನ್ನಡೆ ಆಗ್ತಾ ಇದೆ.
ಆಮೇಲೆ ಅಲ್ಲ ಸರ್, ನೋಡಿ ನೋಡಿ ವಾರಣಾಸಿಯಲ್ಲಿ ನಾನು ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು, ಒಂದು ಪ್ರತಿ ಪಾರ್ಲಿಮೆಂಟ್ ಸೆಗ್ಮೆಂಟಲ್ಲೂ ಕನಿಷ್ಠ ಒಂದು ಎಂಟು ವಿಧಾನಸಭಾ ಕ್ಷೇತ್ರಗಳು ಇರ್ತಕ್ಕಂಥದ್ದು. ಹಾಗಾಗಿ ಆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ವಿಧಾನಸಭಾ ಕ್ಷೇತ್ರವನ್ನ ಬಿಗಿನಿಂಗ್ ಅಲ್ಲಿ ಕೌಂಟಿಂಗ್ ತಗೊಂಡಿರ್ತೀವಿ, ಮತ್ತೆ ಯಾವ ಭಾಗದಲ್ಲಿ ಅಲ್ಲಲ್ಲ ಒಂದ್ ನಿಮಿಷ ಅಲ್ಲಿ ಅಲ್ಲಲ್ಲ ಅಲ್ಲಲ್ಲ ಸರ್, ಅದರಲ್ಲೂ ಜನ ನೋಡಿ ಇವತ್ತು ಒಂದು ವಿವಿಧತೆಯನ್ನ ಹೊಂದಿರತಕ್ಕಂಥದ್ದು, ಏಕತೆಯಲ್ಲಿ ವಿವಿಧತೆಯನ್ನ ಕಾಣ್ತಾ ಇರ್ತಕ್ಕಂಥ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಾವು ಒಂದಷ್ಟು ಈ
ಪ್ರಧಾನಿ ಅಭ್ಯರ್ಥಿ ಪ್ರಧಾನಿ ಅಭ್ಯರ್ಥಿ ವೆಂಕಟೇಶ್ ಅವರೇ, ಪ್ರಧಾನಿ ಅಭ್ಯರ್ಥಿ ಅವರು.
ಸರ್, ಈಗ ಫೈನಲಿ ಫೈನಲಿ ನನ್ನ ಪ್ರಶ್ನೆ ಏನ್ ಸರ್, ಒಪ್ಕೊಳ್ತಾ ಇದ್ದೀರಾ ನಲವತ್ತರಿಂದ ಐವತ್ತು ಕ್ಷೇತ್ರಗಳಲ್ಲಿ ಕಡಿಮೆ ಆಗ್ತಾ ಇದೀವಿ ಅಂತ ಒಪ್ಕೊಳ್ತಾ ಇದ್ದೀರಾ?
ಥರದ್ದು ಹೋಬಳಿ ವೈಸ್ ತಗೊಂಡಾಗ ಹೋಬಳಿ ವೈಸ್ ತಗೊಂಡಾಗ ಒಂದು ಅಲ್ಲಲ್ಲ, ಖಂಡಿತವಾಗೂ ಇಪ್ಪತ್ತೈದರಿಂದ ಇಪ್ಪತ್ತೈದರಿಂದ ಐವತ್ತು ಕ್ಷೇತ್ರಗಳಲ್ಲಿ ಇಪ್ಪತ್ತೈದರಿಂದ ಐವತ್ತು ಕ್ಷೇತ್ರಗಳಲ್ಲಿ ಒಂದಷ್ಟು ಈ ಅಲ್ಲಲ್ಲ, ಈ ಬೇಸಿಸ್ ಮೇಲೆ ನೀವು ತೋರಿಸ್ತಾ ಇರ್ತಕ್ಕಂಥ ಈ ಮುನ್ನಡೆ ಇದೆಯಲ್ಲ, ಈ ಬೇಸಿಸ್ ಮೇಲೆ ನಾವು ಒಂದು ಇಪ್ಪತ್ತೈದರಿಂದ ಐವತ್ತು
ಒಪ್ಕೊಳ್ತಾ ಇದ್ದೀರಾ ಅಷ್ಟೇ ಸರ್. ರಿಸಲ್ಟ್ ಬರೋ ತನಕ ಕಾಯೋಣ ಸರ್, ಟೈಮ್ ಇದೆ, ರಿಸಲ್ಟ್ ಬರೋ ತನಕ ಕಾಯೋಣ. ಬಟ್ ಈಗ ಸದ್ಯದ ಮಟ್ಟಿಗೆ ಹಿನ್ನಡೆ, ಸದ್ಯದ ಮಟ್ಟಿಗೆ ಹಿನ್ನಡೆ ನಲವತ್ತರಿಂದ ಐವತ್ತು ಕ್ಷೇತ್ರಗಳಲ್ಲಿ. ಓಕೆ ಸರ್, ನಾವಷ್ಟೇ ಅಲ್ಲ ಸರ್, ಎಸ್,
ಆದ್ಮಿ ಆಮ್ ಆದ್ಮಿ ಪಕ್ಷ ಕೇವಲ ನಾಲ್ಕು ಸ್ಥಾನ, ಕೇವಲ
ಸ್ಥಾನಗಳಲ್ಲಿ ಒಂದಷ್ಟು ವ್ಯತ್ಯಾಸವನ್ನ ಕಾಣಬಹುದಷ್ಟೇ.
ಆಮ್ ಆದ್ಮಿ ಅವ್ರದ್ದು ಒಂದು ರಿಯಾಕ್ಷನ್ ತಗೊಂಡ್ಬಿಡ್ತೀನಿ.
ನಾಲ್ಕು ಸ್ಥಾನ.
ಇದು ಬಿಜೆಪಿ ಅವ್ರದ್ದು ದಸ್ಕಾ ಬಿಸ್ ದಸ್ಕಾ ಬಿಸ್ ಮಾಡೋದು ಬಿಜೆಪಿ ಅವ್ರ ಅಭ್ಯಾಸ. ಸೊ ಅವ್ರು ಸುಮ್ಮನೆ ಇಲ್ಲಾರದ್ ನಾಲ್ಕುನೂರು ಐನೂರು ಅಂತ ಹೇಳ್ತಾ ಇರ್ತಾರೆ. ಇವಾಗ ಕ್ಲಿಯರ್ ಆಗಿ ರಿಸಲ್ಟ್ ಕಾಣಿಸ್ತಾ ಇದೆ. ಮೋದಿ ಅವ್ರದ್ದು ಅಲೆ ಅನ್ನೋದು ಝೀರೋ ಆಗಿದೆ, ಅದು ವಾರಣಾಸಿಯಲ್ಲೇ ಪೂರ್ತಿಯಾಗಿ ಪುಸ್ಸಾಗಿದೆ ಅನ್ನೋದು ಕಾಣಿಸ್ತಾ ಇದೆ. ಅದ್ರ ಜೊತೆ ಜೊತೆಗೆ ಸರ್ ಮೂರು ಗಂಟೆವರೆಗೂ ಬೇಡ, ಒಂದು ಗಂಟೆವರೆಗೂ ನಾವು ಇಲ್ಲೇ ಇರ್ತೀವಿ, ನೀವೇ ಇಲ್ಲೇ ಇರ್ತೀರಿ.
ಮೂರು ಗಂಟೆವರೆಗೂ ವೆಯ್ಟ್ ಮಾಡಿ ಸರ್, ಆಪ್ರವ್ರೆ ಒಂದ್ ಮೂರು ಗಂಟೆವರೆಗೂ ವೆಯ್ಟ್ ಮಾಡಿ, ಅಂತಿಮ ಫಲಿತಾಂಶ ಬರ್ಲಿ, ಅಂತಿಮ ಫಲಿತಾಂಶ ಬರ್ಲಿ.
ಸರ್ಕಾರ ಆಗೋದು ಇಂಡಿಯಾ ಅಲಯನ್ಸ್, ಅದು ಅದು ಗ್ಯಾರಂಟಿ. ಅದು ಯಾಕೆ ಅದು ಯಾಕೆ ಅಂತಾನು ಹೇಳ್ತೇನೆ. ಇವತ್ತು ಜನರಲಿ ಒಂದು ಇಂಡಿಯಾದಲ್ಲಿ ನಮ್ಮ ಸರ್ಕಾರಗಳು ಸೆಂಟ್ರಲ್ ಗೌರ್ಮೆಂಟಲ್ಲಿ.
ತಾವು ಹೇಳದಂತೆ ಆರಂಭದ ಹಂತ ಅಂತ ಹೇಳಿದ್ದೀರಿ. ಸುಮಾರು ಆರೇಳು ರೌಂಡ್ ನಡೆದಿದೆ. ಇವತ್ತು ನಾವು ಲೀಡ್ ಬಂದಿದೆ, ನಿರೀಕ್ಷೆ ಇದೆ, ಗೆಲ್ತೀವಿ. ಈ ದೇಶದ ಪ್ರಧಾನಿಗಳು ಮಾನ್ಯ ನರೇಂದ್ರ ಮೋದಿಯವರು ಆಗಬೇಕು ಅಂತ ಇಡೀ ಕೋಟ್ಯಾಂತರ ಭಾರತೀಯರು ತೀರ್ಮಾನ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಮತ್ತೆ ವಿಕಸಿತ ಚಿಕ್ಕಬಳ್ಳಾಪುರ ಆಗಬೇಕು ಅಂತ ಅವರು ಬಯಸಿದ್ರು. ದೊಡ್ಡ ಶಕ್ತಿ ನಮ್ಮ ನಾಯಕತ್ವದ ಜೊತೆಗೆ, ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಕಾರ್ಯಕರ್ತರ ಪಡೆ ಜೊತೆಗೆ ನಮ್ಮ ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರ ಜೆ ಡಿ ಎಸ್ನ ಪಕ್ಷ.
ಈಗ ಲೇಟೆಸ್ಟ್ ಮತ್ತೊಮ್ಮೆ ಕೊಡ್ತೀನಿ, ನಿಮಗೆ ಮಾಹಿತಿ ಕೊಡ್ತೀನಿ. ಬಿಜೆಪಿ ಎಷ್ಟು, congress ಎಷ್ಟು. ಇದು ಮಾಧವಿಲತಾ ಅವರ ವಿಜುವಲ್ ನೀವು ನೋಡಿದ್ದು. ಬಿಜೆಪಿ ಇನ್ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದೆ. ಇನ್ನೂರ ಮೂವತ್ತ ನಾಲ್ಕು, nda ಅಲ್ಲ, ಬಿಜೆಪಿ ಮಾತ್ರ ಇನ್ನೂರ ಮೂವತ್ನಾಲ್ಕು, nda ಇನ್ನೂರ ತೊಂಬತ್ತರಲ್ಲಿ. congress congress ತೊಂಬತ್ತ ಒಂಬತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದೆ. congress ತೊಂಬತ್ತೊಂಬತ್ತು ಕ್ಷೇತ್ರ. ಸಮಾಜವಾದಿ ಪಾರ್ಟಿ ಎಸ್ ಪಿ ಮೂವತ್ತೊಂದು ಕ್ಷೇತ್ರ. ಆಲ್ ಇಂಡಿಯಾ ತೃಣಮೂಲ್ congress ಇಪ್ಪತ್ನಾಲ್ಕು ಕ್ಷೇತ್ರ. ಡಿ ಎಂ ಕೆ ಇಪ್ಪತ್ತೆರಡು, ಜನತಾದಳ್ ಯುನೈಟೆಡ್ ಹದಿಮೂರು, ಆಮ್ ಆದ್ಮಿ ಆರು, ಆರರಲ್ಲಿ ಲೀಡಿಂಗ್ ಇದ್ದೀರಿ. ರಾಷ್ಟ್ರೀಯ ಜನತಾದಳ್ ಎರಡು, ಲಾಲು ಪ್ರಸಾದ್ ಪಾರ್ಟಿಗಿಂತ ಸ್ಟ್ರಾಂಗ್ ಇದೆ ನಿಮ್ಮದು. Ninety nine two thirty five latest ಇದು.
ಶ್ರುತಿ,
ಆಮ್ ಆದ್ಮಿ ಅವ್ರನ್ನ ಕೇಳ್ತಾ ಇದ್ದೆ ಆಗ್ಲೇ ಆಗ್ಲೇ ಹೇಳ್ತಾ ಇದ್ರು ಅವರು, ನಾವು ಇನ್ನೂ ಟೈಮ್ ಇದೆ, ಒಂದೂವರೆ ಎರಡು ಗಂಟೆ ತನಕ ಟೈಮ್ ಇದೆ, ಕಾದ್ ನೋಡಿ ನಾವು ಅತಿ ಹೆಚ್ಚಿನ ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ, ಚಾರ್ ಸೋ ಪಾರ್ ಅಂತ ರೀಚ್ ಆಗ್ತೀವಿ ಅನ್ನುವಂಥ ನಿರೀಕ್ಷೆಯಲ್ಲಿ ಬಿಜೆಪಿ ಅವರು.
ಅದೇ ಹೇಳಿದ್ನಲ್ಲ, ಚಾರ್ ಸೋ ಪಾರ್ ಅದು ಅವ್ರು ಹೇಳ್ತಾ ಇರೋ ದಸ್ಕಾ ಬೀಸ್ ಸುಳ್ಳದು. ಅದು ಇವಾಗ ಅವ್ರ ಹತ್ರ ಇನ್ನೂರು ಬರಲ್ಲ. ಇನ್ನು ಟೈಮ್ ಇವತ್ತು ನೀವು ಟ್ರೆಂಡ್ ನೋಡ್ತಾ ಇದ್ರೆ ಬೆಳಗ್ಗೆಯಿಂದ ಮುನ್ನೂರ ತೊಂಬತ್ತು ಮುನ್ನೂರ ಎಂಬತ್ತು ಅಂತ ಹೇಳಿ ಶುರು ಮಾಡ್ಕೊಂಡು ಎಲ್ಲ ಮೀಡಿಯಲ್ ಚಾನೆಲ್ಗಳನ್ನು ಇವತ್ತು ಆ ಟ್ರೆಂಡಿಂಗ್ ಗ್ರಾಫ್ನ ಕೆಳಗಡೆ ತೋರಿಸ್ತಾ ಇದ್ದಾವೆ. ಅದ್ರ ಜೊತೆ ಜೊತೆಗೆ ಬೆಳೀತಾ ಇರೋ ಗ್ರಾಫ್ ಯಾರ್ದು? ಇಂಡಿಯಾ ಅಲಯನ್ಸ್ದು. ಸೊ ಇದಕ್ಕೆ ಸಿಂಪಲ್ ಆಗಿ ಒಂದು ಉದಾಹರಣೆಗಳು ಕೊಡ್ಬೇಕಂದ್ರೆ ಯು ಪಿಯಲ್ಲಿ ಎಂಬತ್ತು ಸೀಟಲ್ಲಿ ಇವತ್ತು ನಲವತ್ತೆರಡು ಸೀಟು ಇಂಡಿಯಾ ಬ್ಲಾಕಿಗೆ ಹೋಗ್ತಾ ಇದೆ. ಯು ಪಿ ಯಾರ ಕೈ ಹಿಡಿತಾರೋ ಅದು ಸರ್ಕಾರ ಸ ಸೆಂಟ್ರಲ್ಲಿ ಸರ್ಕಾರ ಆಗುತ್ತೆ ಅನ್ನೋದು ಒಂದು ಅಭಿಪ್ರಾಯ ಇದೆ. ಸೊ ಅದು ನಿಮಗೆ ಕಾಣಿಸ್ತಾ ಇದೆ. ಕರ್ನಾಟಕದಲ್ಲೇ ಬಿ ಜೆ ಪಿಯ ಕಂಪ್ಲೀಟ್ ಏನು ಒಂದು ಮೆಜಾರಿಟಿ ಇತ್ತು, ಇಪ್ಪತ್ತೆಂಟು ಸೀಟಲ್ಲೂ ಆಲ್ಮೋಸ್ಟ್ ಇಪ್ಪತ್ತೇಳು ಸೀಟಲ್ಲಿ ಅವ್ರು ಇದ್ದವರು ಇವತ್ತು ಅಲ್ಲೂ ಎಂಟು ಸೀಟ್ ಅವ್ರು ಕಳ್ಕೊಳ್ತಾ ಇದ್ದಾರೆ. ರಾಜಸ್ಥಾನದಲ್ಲಿ ಕಳ್ಕೊಳ್ತಾ ಇದ್ದಾರೆ, ಡೆಲ್ಲಿಯಲ್ಲಿ ಕಳ್ಕೊಳ್ತಾ ಇದ್ದಾರೆ, ಹರಿಯಾಣದಲ್ಲಿ ಕಳ್ಕೊಳ್ತಾ ಇದ್ದಾರೆ. ಸೊ ಬಿ ಜೆ ಪಿ ಅವ್ರು ಕಳ್ಕೊಳ್ತಾ ಇರೋದಷ್ಟೇ, ಎಲ್ಲೂ ಗೇನ್ ಇಲ್ಲ ಅವ್ರಿಗೆ. ಸೊ ಈ ಟ್ರೆಂಡು ಕಂಟಿನ್ಯೂ ಆಗುತ್ತೆ. ಇನ್ನೊಂದು ಎರಡು ಗಂಟೆಯಲ್ಲಿ ಇಂಡಿಯಾ ಬ್ಲಾಕ್ ಅಲಯನ್ಸ್ ಸರ್ಕಾರ ಆಗೋದು ಗ್ಯಾರಂಟಿ ಆಗುತ್ತೆ. ಅದನ್ನು ನಾವೆಲ್ಲರೂ ನೋಡ್ತೀವಿ.
ಮೋಸ್ಟ್ಲಿ ತುಮಕೂರು v somanna ಅವರು ಲೀಡಲ್ಲಿದ್ದಾರೆ ಅನ್ನುವಂಥ ಅಪ್ಡೇಟ್ ಒಂದು ಲಭ್ಯವಾಗ್ತಾ ಇದೆ. ಅದು ಕೂಡ ಅರವತ್ತೊಂದು ಸಾವಿರಕ್ಕೂ ಹೆಚ್ಚು ಮತಗಳ ಲೀಡ್. ಸಹಜವಾಗಿ v somanna ಅವರ ಈ ಸ್ಪರ್ಧೆ ಬಹಳ ಕುತೂಹಲಕ್ಕೆ ಕಾರಣ ಆಗಿತ್ತು. ಕಾರಣ ಮಾಧುಸ್ವಾಮಿ ಅವರ ಅಸಮಾಧಾನ, ಅಲ್ಲಿ ಬಣಗಳ ಜಗಳ ಏನಾದ್ರೂ ಹೊಡೆತ ಕೊಡಬಹುದಾ ಅನ್ನುವಂತಹ ಕುತೂಹಲ ಇತ್ತು. ಬಟ್ ಯಾವುದು ಕೂಡ ಅಲ್ಲಿ ಸಮಸ್ಯೆ ಆದಂತೆ ಕಾಣಿಸ್ತಾ ಇಲ್ಲ. v somanna ಅವರು ಸದ್ಯಕ್ಕಂತೂ ಲೀಡಲ್ಲಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇರೋದು ತುಮಕೂರಿನ ಮಟ್ಟಿಗೆ.
ಹನ್ನೊಂದು ಹನ್ನೊಂದು ಗಂಟೆ ಹೊತ್ತಿಗೆ nda ಇನ್ನೂರ ತೊಂಬತ್ತೆರಡು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆ. ಚಾರ್ ಸೋ ಪಾರ್ ಅಲ್ಲ, ತೀನ್ ಸೋ ಪಾರ್ ಕೂಡ ಆದಂತೆ ಕಾಣ್ತಾ ಇಲ್ಲ.
ಬಿಜೆಪಿ ಅದರಲ್ಲಿ ಇನ್ನೂರ ಮೂವತ್ತೆರಡು,
ಹನ್ನೊಂದು ಗಂಟೆ. ಇನ್ನು ಇಂಡಿ ಮೈತ್ರಿಕೂಟ ಇನ್ನೂರ ಇಪ್ಪತ್ನಾಲ್ಕು, ನೂರು ದಾಟಲ್ಲ ಅಂತ ಇದ್ದವರಿಗೆ ಡಬಲ್, ನೂರರ double almost.
congress Congress ninety nine, ಇದರಲ್ಲಿ congress ನೈಂಟಿ ನೈನ್.
ಇದರ ಜೊತೆಗೆ ಕರ್ನಾಟಕದಲ್ಲಿ ಹದಿನೆಂಟು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯಲ್ಲಿದೆ. ಆ ಟ್ಯಾಲಿನ ಇನ್ನೊಂದ್ಸತಿ ಕರೆಕ್ಟ್ ಆಗಿ ಗಮನಿಸಿ, ಸರಿ ಇದೆಯಾ ಅಂತ ಹೇಳಿ. ಹದಿನೆಂಟು ಹಾಗೆ ಎಂಟು congress, ಎರಡು ಜೆಡಿಎಸ್ ಅನ್ನೋದು ಸದ್ಯಕ್ಕೆ ಬರ್ತಾ ಇರುವ ಅಪ್ಡೇಟ್. ಇಪ್ಪತ್ತು nda ಇಪ್ಪತ್ತು, ಅಲ್ಲಿಗೆ ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು. ಕ್ವಿಕ್ ರಿಯಾಕ್ಷನ್ ಈ ಸಮಯದ ಈ ಟ್ರೆಂಡ್ ನ ಕುರಿತಾಗಿ ಹುಗಾರ್ ಸರ್, ನಿಮ್ಮಿಂದ ಪ್ರಾರಂಭವಾಗಿ. ಇನ್ನೂರ ತೊಂಬತ್ತೆರಡು, ಹನ್ನೊಂದು ಗಂಟೆ ಸಮಯ, ಇಷ್ಟೊತ್ತಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗೋಕ್ ಪ್ರಾರಂಭ ಆಗತ್ತೆ ಸಾಮಾನ್ಯವಾಗಿ ಚುನಾವಣೆ ಮತ ಎಣಿಕೆ ಪ್ರಕ್ರಿಯೆ ಸಂದರ್ಭದಲ್ಲಿ. ತೀನ್ಸೋ ಪಾರ್ ಅಂತೂ ಆಗುತ್ತಾ ಅಂತ ಹೇಳಿ ಈಗಿರೋ ಸದ್ಯಕ್ಕಿರೋ ಪ್ರಶ್ನೆ.
ಇಲ್ಲ, ಇವಾಗಿನ ಟ್ರೆಂಡ್ ಪ್ರಕಾರ ಇನ್ನೂರ ತೊಂಬತ್ತೆರಡು N D A, not B J P, N D A ಅಂತಂದರೆ ಇದು ಅಫ್ಕೋರ್ಸ್ ಫೈನಲ್ ರಿಸಲ್ಟ್ಸ್ ಬರಬೇಕು.
hmm
ಆದರೆ ಇದು ಒಂದು ಟ್ರೆಂಡ್ ಅಂತೂ ಹೌದು. ಈ ಟ್ರೆಂಡನ್ನು ಗಮನಿಸಿದಾಗ ತೀನ್ಸೋ ಪಾರ್ ಸ್ವಲ್ಪ ಆಗಬಹುದು, ಎಡ್ಜಲ್ಲಿ ಬರ್ಬೋದು.
ಹ್ಮ್
ಬಟ್ ಈಗಲೂ ಕೂಡ nda ಸರ್ಕಾರ ರಚನೆ ಮಾಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಆದರೆ ಯಾವ ರೀತಿ ಒಂದು ಥಂಪಿಂಗ್ ಮೆಜಾರಿಟಿ ಒಳಗಡೆ ಬರ್ತೀವಿ ಅಂತ ನಿರೀಕ್ಷೆಯನ್ನು ಮಾಡಿದ್ರು, ಅದಂತೂ ಖಂಡಿತ ಕಾಣ್ತಾ ಇಲ್ಲ. ವಿಶೇಷವಾಗಿ ಸಮಾಜವಾದಿ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಗೆ ಕೊಡ್ತಾ ಇರುವಂಥ ಫೈಟು ಪ್ಲಸ್ India alliance ಅಲ್ಲೇನು ಫೈಟ್ ಕೊಡ್ತಾ ಇದೆ, ಆ ಒಂದು ಕಾರಣಕ್ಕಾಗಿಯೇ ಬಿ ಜೆ ಪಿ ಬಹಳಷ್ಟು ಹಿನ್ನಡೆಯನ್ನು ಅನುಭವಿಸ್ತಾ ಇದೆ. ಬಿ ಜೆ ಪಿ ಉತ್ತರ ಪ್ರದೇಶದ ಜನರ ಮತದಾರರ ಒಂದು ಮನಸ್ಥಿತಿಯನ್ನು, ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಮೋಸ್ಟ್ಲಿ ಅವ್ರಿಗೆ ಸಾಧ್ಯ ಆಗಿಲ್ಲ. ಯಾಕಂದರೆ ರಾಮ ಮಂದಿರ ವಿಷಯವನ್ನು ಅವರು ಭಾಳಷ್ಟು ನಂಬ್ಕೊಂಡಿದ್ರು. ಸಿ ಎಸ್ ಡಿ ಎಸ್ನ ಒಂದು ಸರ್ವೆನಲ್ಲಿ, ಬಿಫೋರ್ ಇಲೆಕ್ಷನ್ ನಡೆದಂಥ ಸರ್ವೆದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತು, ರಾಮ ಮಂದಿರ ಇದೆ ನಾನ್ ಇಶ್ಯೂ ಅಂತ. ಹ್ಞೂ ಅಂದರೆ only ten percent of the voters ಅವರು ರಾಮ ಮಂದಿರದ ವಿಚಾರದಲ್ಲಿ ತಮ್ಮ ಓಟನ್ನು ಹಾಕ್ತಾರೆ ಅಂತ.
ಹ್ಮ್ ಹ್ಮ್ ಅಂದ್ರೆ ನಾವ್ ಇದನ್ನ ಹಿಂಗೆ ಹಿಂಗೆ ಹಿಂಗ್
ಆದರೆ but
Vinayak ಹೇಳ್ದಂಗೆ.
ಗಮನಿಸಬಹುದಾ?
but un unemployment unemployment and ಬೆಲೆ ಏರಿಕೆ, ಅನ್ಎಂಪ್ಲಾಯ್ಮೆಂಟ್
ಅಂದ್ರೆ opponents exactly exactly ಅಪೋನೆಂಟ್ಗಳು ಬಿಜೆಪಿಯ ಈ ಈ ರಾಮ ಮಂದಿರ ಇಶ್ಯೂನ ಒನ್ ಲೈನ್ ಅಜೆಂಡಾ ಮಾಡಬೇಕು ಅನ್ನೋ ಪ್ರಯತ್ನವನ್ನ ಯಶಸ್ವಿಯಾಗಿ ಬ್ರೇಕ್ ಡೌನ್ ಮಾಡು ಮಾಡಿದ್ದಾರೆ ಇಂಡಿ ಮೈತ್ರಿ.
ಅಲ್ಲ, ಅದು ಅದು ಬಿ ಜೆ ಪಿಗೂ ಕೂಡ ಗೊತ್ತಿತ್ತು, ಪ್ರಧಾನಿಯವರಿಗೂ ಕೂಡ ಗೊತ್ತಿತ್ತು. ಅದೇ ಕಾರಣಕ್ಕೆ ಅವರು ಆರಂಭದ ಮೊದಲು ಮೊದಲನೇ ಮತ್ತು ಎರಡನೇ ಹಂತದ ಒಂದು ಮತದಾನದ ಸಂದರ್ಭದಲ್ಲಿ ರಾಮ ಮಂದಿರ ಬಗ್ಗೆ ಸ್ವಲ್ಪ ಪ್ರಸ್ತಾಪ ಮಾಡಿದರು.